ಎಷ್ಟೊತ್ತಲೆ ಎಷ್ಟೊತ್ತು ಒಳಗೆ ಸೇರ್ಕೊಬಿಟ್ರೆ ಈಚೆಗೆ ಕಡಿಯೋಲಿ ಅಲ್ಲ. ಏನತ್ತಾಗೆ ಚೂರ ಜವಾಬ್ದಾರಿ ಇಲ್ಲ. ಹೊಲ್ ತಕೋಬೇಕು, ಒತ್ಲತ್ತ ರೆಡಿ ಆಗ್ಲಿ ಅನ್ನಿಲ್ವಾ?
ಅಯ್ಯೋ, ಅಡುಗೆ ಮಾಡಬೇಡ್ದಪ್ಪ, ಮನೇಲಿ ಬಂಗನೇ ಇಲ್ವಾ? ಮನೇಲಿ ಏನು ಬಂಗಿಲ್ವ ಹೇಳು? ಬೆಳಗ್ಬೇಕು, ತೊಳಿಬೇಕು, 12-20 ಬಂಗಗಳವೆ, ಹಂಗೆ ಹೋಗ್ಬಿಡೋದು. ಅಲ್ಲಲ್ಲೇ ಗುಡ್ಡೆ ಹಾಕ್ಬಿಟ್ಟು ಅಲ್ಲಿಂದ ಸಂಜೆಯಿಂದ ಬಂದಾಗ ಸಾಕಾದಂಗೆ ಆಯ್ತದೆ. ಅದಕ್ಕೆ ಪಾತ್ರೆ ಗಿತ್ರೆ ಬೆಳಗ್ ಮುಳಗ್ಬೇಕ, ಸುಮ್ಮ ಕುತ್ಕೊಳ್ಳಿ. ನೀವೇನು ಗಾಡಿರಿ ನೀವು?
ಆಡ್ತೀನಿ ಆಡ್ತೀನಿ ಕಣಮ್ಮ ನಾನು. ನಾನು ಹುಸಿ ಆಡಣ ಅಲ್ಲ, ಆಡೋದೋಡ ಆಡೋದ ಹೆಂಗೆ ಆಡ್ತೀಯ ಅಂದ್ಬಿಟ್ಟು, ಎಷ್ಟು ಮಟ್ಟಿಗೆ ಆಡ್ತೀಯ ಅಂದ್ಬಿಟ್ಟು.
ಏನು ಎಷ್ಟು ಮಟ್ಟಿಗೆ ಆಡೋರು? ಎಷ್ಟು ಮಟ್ಟಿಗೆ ಏನು ಆಡ್ರಿ? ಕುತ್ಕೊಳ್ರಿ ಸುಮ್ಮನೆ ಬಾಯಿ ಮುಚ್ಕೊಂಡು.
ಆಡ ಮಿಕ್ಮಿರಿ ಮಿಕ್ಮಿರಿ ಹೋಯ್ತದಿ ಕಣಮಿ.
ಏನು ಮಿಕ್ ಮೀರ್ ಮಾತಾಡಕ್ ಬಂದಿದೆ? ಸುಮ್ಮನೆ ರೀ. ಏನು ಬೆಳಗ್ಗೆ ಜಗಳಕ್ಕೆ ನಿಂತ್ಕೊತೀರಿ ಇಲ್ಲ ಯಾವಾಗಲೂ? ಹಲೋ, ಯಾರು?
ಹಲೋ ಅಮ್ಮ, ನಾನು.
ಮಗ ಲೋ, ಚೆನ್ನಾಗಿದ್ದಿಲ್ಲ?
ಹ್ಞೂ ಅಮ್ಮ, ನೀನು ಚೆನ್ನಾಗಿದ್ಯಾ?
ಕಣಪ್ಪ. ಲೋ, ಹೊಸಿ ದಿವಸ ಆಯ್ತಲ್ಲ ನನ್ನ ಮಗನೇ, ಒಂದು ಫೋನ್ ಮಾಡಿಲ್ವಲ್ಲ? ಏನು ಓದೋನ್ ಮರ್ತೇ ಬಿಟ್ಟ ಹೆಂಗೆ ನೀನು?
ಇದು ನಾನ್ಯಾಕೆ ಮರೇನೆ ಮಾಡೋದ ಫೋನ್ ಅನ್ಕ ಸುಮ್ಮನೆ ಆಗಿದೆ ಕತೆ. ಇನ್ನೂ ಅಪ್ಪ ಚೆನ್ನಾಗಿದ್ದದ, ಅಜ್ಜಿ ಚೆನ್ನಾಗಿದ್ದದ?
ಹ್ಞೂ, ಚೆನ್ನಾಗದ ಕಣಪ್ಪ, ಚೆನ್ನಾಗದ. ನೀನು ಹೆಂಗಿದ್ದಿ?
ಅಲ್ಲೇ.
ಮಗ ಫೋನ್ ಮಾಡಾನೆ. ಇನ್ನೇನಪ್ಪ, ನಾಷ್ಟ ಮಾಡ್ದ?
ಹ್ಞೂ, ಮಾಡಿನಿಮ್ಮ.
ಇನ್ನೇನ್ ಕಂದ, ಇನ್ನೇನ್ಲ, ಇನ್ನೇನು ಸಮಾಚಾರ? ಇದು ಅಪ್ಪ, ಊಟ ಗೀಟ ಎಲ್ಲ ಅಡ್ಜಸ್ಟ್ ಆಯ್ತದಪ್ಪ?
ಹ್ಞೂ ಅಮ್ಮ, ಎಲ್ಲ ಅಡ್ಜಸ್ಟ್ ಆಯ್ತದೆ.
ಆಗ ಫೋನ್ ಮಾಡ್ಲಾ ಅದಕ್ಲ, ಅದೇ ಫೋನ್ ಸ್ವಿಚ್ ಆಫ್ ಆಗದಲ್ಲ.
ಅಯ್ಯೋ, ಸುಮ್ ಸ್ವಿಚ್ ಆಫ್ ಮಾಡೀನಿ ಕತೆ, ನಿನಗೆ ಗೊತ್ತಲ್ಲ.
ಹ್ಞೂ, ಸರಿ ಸರಿ ಬಿಡು. ಸರಿ ಬಿಡಪ್ಪ, ವಿಷಯದ ಬಗ್ಗೆ ಆಮೇಲೆ ಮಾತಾಡಕಾಯ್ತದೆ.
ಇಲ್ಲ, ಇದು ಯಾರ್ದೋ ಫೋನ್ ಇಸ್ಕೊಂಡು ಮಾತಾಡಿದೆ ಸುಮ್ಮನೆ ಅಂತ. ಫೋನ್ ಇದ್ರೆ ನನಗೂ ಮನ್ಸು ಎಳಿತದೆ, ಆಮೇಲೆ ಅವಳು ಫೋನ್ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಅದಕ್ಕೆ ಫೋನ ನನ್ನ ಫೋನ್ ಇಟ್ಕೊಂಡಿಲ್ಲ, ಯಾರ ತಾವ ಇಸ್ಕೊಂಡು ಮಾಡಿದೆ ಫೋನ.
ಸರಿ ಸರಿ ಕಣಪ್ಪ. ಇನ್ನೇನು ಮಗನೇ?
ಇನ್ನೇನು ಇಲ್ಲಮ್ಮ, ಇದು ಇನ್ನು ಒಂದು ವಾರಕ್ಕೆ ಸಂಬಳ ಆಯ್ತದೆ. 1 ಲಕ್ಷ ಸಂಬಳ ಕಣಮ್ಮ ನನಗೆ.
ಹಾಂ, 1 ಲಕ್ಷವ?
ಹ್ಞೂ, ಅದಕ್ಕೆ ಇನ್ನೊಂದು ವಾರ ಆಯ್ತದೆ. ಕಳಿಸ್ತೀನಿ, ಅಕೌಂಟ್ಗೆ ಹಾಕ್ತೀನಿ, ತಗೊಂಡು ಮನೆಗೆ ಏನಾದ್ರು ಬೇಕಾದ್ರೆ ತಗೋ, ಇಲ್ಲಾಂದರೆ ಐಟಮ್ಗಳನ್ನಾರು ತಗೋ, ಇಲ್ಲ ಮನೆನಾರು ರೆಡಿ ಮಾಡ್ಸೋಕ್ಕಾಯ್ತದೆ.
ಹಾಂ, ಹ್ಞೂ ಕಣಪ್ಪ, ಹೆಂಗಾರು ಮಾಡೋಕ್ಕಾಯ್ತದೆ. ನೀನು ಚೆನ್ನಾಗಿಲ್ಲ ಮಗ.
ಕೊಡಲಿ, ಮಾತಾಡ್ತೀನಿ.
ಅಪ್ಪ ಅಪ್ಪನ ಕೊಡ್ತೀನಿ ನೋಡವ.
ಹಾಂ, ಸರಿ ಸರಿ. ಹಲೋ ಅಪ್ಪ, ಚೆನ್ನಾಗಿದ್ಯಾ? ಹ್ಞೂ ಕಣಪ್ಪ, ನೀನು ಚೆನ್ನಾಗಿರ್ಬೇಕನ್ ಮಗನೇ. ಹ್ಞೂ, ಚೆನ್ನಾಗಿದೆ ಕಣಪ್ಪ. ಏನು ಲಕ್ಷ ಗಿಕ್ಷ ಅಂತ ಇದೆಯಲ್ಲ, ಅದೇ ಸಂಬಳ ಕೊಡ್ತಾರೆ ಕಣಪ್ಪ ಇನ್ನೊಂದು ವಾರ, ಇನ್ನೊಂದು 3-4 ದಿವಸಕ್ಕೆ. ಅದಕ್ಕೆ ಖರ್ಚಿಗೆ ಒಂದು 20,000 ಮಡಿಕೊಂಡು ಇನ್ನೊಂದು 80,000 ಕಳಿಸ್ತೀನಿ. ಮನೆಗೆ ಏನಾರೆ ಅಮ್ಮನಿಗೆ ವಾಷಿಂಗ್ ಮಿಷಿನ್, ಫ್ರಿಜ್ಜು ಏನೋ ತಕೊಡು. ಏ, ವಾಷಿಂಗ್ ಮಿಷಿನ್ ಫ್ರಿಜ್ ಎಲ್ಲ ಏನು ಮಾಡಕ್ಲಾ? ಅಚ್ಚುಕಟ್ಟಾಗಿ ಒಳ್ಳೆ ಚೆನ್ನಾಗಿ ಇದನ್ನ ಹಾಕ್ಬಿಡ್ತೀನಿ ಬಿಡು. ಶುಂಠಿಯ ವ್ಯವಸಾಯಕ್ಕೆ ಹೊಡೆದ್ರೆ ಲಾಟ್ರಿ ಹೊಡೆದಾಗ ಹೊಡಿತದೆ. ಅಪ್ಪ, ಮುಂದೆ ತಿಂಗಳು ಕಳ್ಸಿದ್ರಲ್ಲಿ ಏನಾದ್ರು ಮಾಡಿವೆ ನೀನು, ತಲೆ ಕೆಡ್ಸ್ಕೊಬೇಡ. ಈಗ ತಕೊಡಪ್ಪ ಅಮ್ಮನಿಗೆ ವಾಷಿಂಗ್ ಮಿಷಿನ್ ಫ್ರಿಜ್ಜುನುವೆ. ಇನ್ನು ತಿಂಗಳ ತಿಂಗಳ ಸಂಬಳ ಬಂದಂಗೆ ಬಂದಂಗೆ ಕಳಿಸ್ತೀನಿ. ಮನೆಗೆ ರೆಡಿ ಮಾಡಿಸಿ ಅಚ್ಚುಕಟ್ಟಾಗಿ ಆರ್ಸಿನೇ ಕಳ್ಸ್ಬಿಡಕೈತೆ ಬಿಡ್ಲ, ತಲೆ ಕೆಡ್ಸ್ಕೊಳ್ಳೋದು ಬೇಡ ಮಗ. ತಾರ್ಸಿ ಮನೆನೇ ಕಟ್ಕೋಬೋದು. 2 ವರ್ಷ ಇದ್ರೆ ದುಡ್ಡು ಸಂಪಾದನೆ ಮಾಡ್ಕೊಂಡು ತಾರ್ಸಿನೇ ಕಟ್ಕೋಬೋದು ಬಿಡು. ಶುಂಠಿ ಹಾಕ್ಬಿಡ್ತೀನಿ, ಅದ್ರಲ್ಲಿ ಲಾಟ್ರಿ ಹೊಡೆದ್ರೆ ಒಳ್ಳೆ ದುಡ್ಡು ಆಗೋಯ್ತದೆ ಬಿಡ್ಲ ಮಗ. ಸರಿ ಆಯಿತು, ಏನಾದ್ರು ಮಾಡುವೆ. ಈ ಸತ್ ಬಂದಾಗ ಮಾತ್ರ ಅಮ್ಮನಿಗೆ ಸುಮ್ಮನೆ ವಿಪರೀತ ಕೆಲಸ ಜಾಸ್ತಿ ಆಯ್ತದೆ, ಒಂದು ವಾಷಿಂಗ್ ಮಿಷಿನ್ ಫ್ರಿಜ್ನ ತೆಗೆದು ಕೊಟ್ಬಿಡು. ಹಂಗೆ ಮಿಕ್ಕರೆ ಒಂದು ಸೋಫಾ ಸೆಟ್ಟು ತಕೊಡು. ಹೋಗೋರು ಹೋಯ್ತಾರೆ, ಬರೋರು ಬರ್ತಾರೆ. ಓಹೋ, ನಿಮ್ಮ ಅಮ್ಮನ ಹಿಡಿಯೋಕ್ಕಾಗದಪ್ಪ ನೀನು. ವಾಷಿಂಗ್ ಮಿಷಿನು ಈಗಲೇ ತಿಕ್ಕ ಬಾಕ್ಸ್ ಕೆಲಸ ಮಾಡೋಕ್ಕಿಲ್ಲ ನೀನು. ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಒಗೆ ಹೆಂಗಾದ್ರೆ ಇವಳು ಇವಳು ಹಿಡಿಯಂಗಿಲ್ಲ ಬಿಡು. ಓ, ನೀನು ಅರ್ಥ ತೆಗೆದು ಕೊಟ್ಟಿಲ್ಲ, ನಮ್ಮ ಅಮ್ಮನ ನಾನು ಚೆನ್ನಾಗಿ ನೋಡ್ಕೊಬೇಡ.
ಕೊಡಪ್ಪ ಸುಮ್ಮನೆ ನೀನು, ತಕೊಡು. ಆಯ್ತು ಕಣಪ್ಪ, ನನ್ನ ಅಕೌಂಟ್ಗೆ ಹಾಕ್ಲಾ? ಇಲ್ಲ ಇಲ್ಲ, ಅಮ್ಮನ ಅಕೌಂಟ್ಗೆ ಹಾಕೋದಕ್ಕಂದು ಬಿಡು. ಬಡ್ಡಿ ಐದನೇ ಕಷ್ಟಪಟ್ಟು ಓದಿಸಿರೋ ನಾನು ಫೀಸ್ ಕಟ್ಟಿ ನಿಮ್ಮ ಅಮ್ಮ ಕಟ್ಟಿದ್ಲ ಫೀಜ.
ಸರಿ, ಕೊಡಿ ಫೋನ.
ಇರಮಿ, ನನ್ನ ಮಗನ ಕೊಟ್ಟು ನಾನು ಮಾತಾಡ್ಬೇಡ್ದಮ್ಮಿ. ಇದೊಳೆ ಸರಿ ಆಯ್ತು ಕಣಮ್ಮಿ ನಿಂದೊಳೆಯ. ಇನ್ನೇನಪ್ಪ, ಯಾವಾಗ ಬರೋದು ಅಂತ? ಇನ್ನೊಂದು 5 ವರ್ಷ ಬರೋಕಿಲ್ಲ ಕಣಪ್ಪ. ಭಾಳ ಅಡ್ಜಸ್ಟ್ ಆಗೋದಿಲ್ಲ ಅಲ್ಲವ ನನಗೆ. ಎಲ್ಲ ಭಾಳ ಸಪೋರ್ಟ್ ಮಾಡ್ತಾರೆ ಕಣಪ್ಪ. ಕೆಲಸ ಎಲ್ಲ ಭಾಳ ಇಷ್ಟ ಆಗೋದು ನನಗೆ. ನಾನು ಬರೋಕಿಲ್ಲ. ನಾನು ಇನ್ನೊಂದು 5-6 ವರ್ಷ ಅಚ್ಚುಕಟ್ಟಾಗಿ ಲೈಫಲ್ಲಿ ಸೆಟ್ಲ್ ಆಗಬೇಕು, ಆಮೇಲೆ ಬರಬೇಕು ಅಷ್ಟೇ. ಓನರು ಅಷ್ಟೇ ಭಾಳ ಒಳ್ಳೆಯವರು. ಯಾಕೋ ಸದ್ಯಕ್ಕೆ ದೇವ್ರಂತ ಸಿಕ್ಕವ್ರೆ. ಅವ ಅಣ್ಣ ಪಾಪ ಸುತ್ತಿ ಸಣ್ಣ ಹೊಸ ಜನ ನೋಡ್ಕೊಳಕಿಲ್ಲ. ಹೆಂಗೋ ಕಣ್ ಮಗನೇ, ಚೆನ್ನಾಗಿರ್ಲ. ನಮ್ಗೆ ಅಷ್ಟೇ ಸಾಕು ಕಣಪ್ಪ. ಅಯ್ಯೋ, ಫೋನ್ ಮಾಡೋಬಿಟ್ಟಿದೆ. ಫೋನ್ ಬರ್ದಂಗೆ ನನ್ನ ಮಗನಿಂದ ಅವ್ರು ಫೋನ್ ಬಂದಿವಲ್ಲ ಅಂತ ಹೊಸಿ ಯತ್ನೆ ಮಾಡಿಲ್ಲ ಕಣ ನಾನು. ಹೇಳಿಲ್ಲ ನಿಮ್ಮ ಅಮ್ಮನ ಕೂಟ, ಅವಳು ಗಾಬರಿ ಆಯ್ತಾಳೆ ಅಂದ್ಬಿಟ್ಟು ಆ ಪಾಟಿ ಯತ್ನೆ ಆಗೋಯ್ತು ಕಣ್ ಮಗ. ಪಾಪ ಲೋ, ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬ ಉಣ್ಣು, ತಿನ್ನು, ಚೆನ್ನಾಗಿರಪ್ಪ. ಇತ್ತಾಗ ಜ್ಞಾನನೇ ಬಿಟ್ಟಾಕ್ಬಿಡು. ಎಲ್ಲಿ ಸಂಪಾದನೆ ಇದೆ ಅಲ್ಲಿ ಮಾಡ್ಕೊಂಡು ಇರೋದು ಕಲಿಬೇಕು. ತಲೆಗೆಡ್ಸ್ಕೊಬೇಡ ನೀನು. ಹಾಂ, ಬರೋದು ಯಾವಾಗ? ಈಗೇನು ಮಾಡೋಕ್ಕೆ ಬಿಡಪ್ಪ, ನಾನು ಬರೋಕಿಲ್ಲ ಕತೆ. ಓ ಆಯಿತು ಕಣಪ್ಪ, ನಿನ್ನಿಷ್ಟ. ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು ಚೆನ್ನಾಗಿ. ಹಾಂ, ಸರಿಯಪ್ಪ, ಆಯಿತು.
ಕೊಡಿ, ಮಾತಾಡ್ತೀನಿ.
ಇಲ್ಲಿ ಕೊಡ್ತೀನಿ ನೋಡಪ್ಪ, ಇಲ್ಲಿ ಬಾಯ್ ಬಡ್ಕತ್ತ ಕೂತಾಳ ನಿಮ್ಮವ್ವ. ಅಮ್ಮ, ನಿನ್ನ ಅಕೌಂಟ್ ದುಡ್ಡು ಹಾಕ್ತೀನಿ. ವಾಷಿಂಗ್ ಮಿಷಿನು, ಫ್ರಿಜ್ಜು, ಸೋಫಾ ಸೆಟ್ ಅಂತ ತಕೋ.
ಸರಿ ಸರಿ, ಆಯಿತು, ತಕತೀನಿ ಬಿಡಪ್ಪ. ಮನೆಗೆ ಬಂಡವಾಳ ಮಾಡ್ತೀವಿ ಬಿಡು. ಅಪ್ಪ, ಆಮೇಲೆ ಬರೋದು ಯಾವಾಗಲೇ?
ಈಗ ಸದ್ಯಕ್ಕೆ ಬರೋಕಿಲ್ಲ ನಾನು. ಇಲ್ಲೇ ಆರಾಮಾಗಿ ಇವನೇ ಸುಮ್ಕಿರು, ಅವಳು ಮದುವೆ ಆಗಲಿ.
ಬನ್ನಿ, ಎಲ್ಲೋಯ್ತಿದ್ದೀರಿ?
ಬರ್ತೀನಿ ಇರ್ಲೇ, ಬರ್ತೀನಿರು. ಇನ್ನೇನಮ್ಮ, ಇನ್ನೇನು ಸಮಾಚಾರ? ಏನೋ ಮದುವೆ ಫಿಕ್ಸ್ ಆಯ್ತಾ ಅವಳು?
ಗಂಡು ಮನೆ ನೋಡಕ್ಕೇನೋ ಹೋಗೋರೆ ಕಣಪ್ಪ. ನೆನೆ ಕಡೆ ಏನೋ ಹೋಗಿದ್ರೇನೋ, ಹೋಗಿ ನೋಡ್ಕೊ ಬಂದವ್ರೆ. ಆಯ್ಕಿಲ್ಲ ಆಯ್ಕಿಲ್ಲ ನಾನು ಹಂಗೆ ಹಿಂಗೆ ಅಂತ ಅಂದಳಂತೆ. ಅದೇನಪ್ಪ.
ನಾನು ಇನ್ನೂ 5 ವರ್ಷ ಮದುವೆ ಹಾಕಿಲಕತ್ ಬಿಡು. ಹಾಲಂತೆ ಅವಳು. ನಾನು ಆಯ್ಕಿಲಕತ್ತೆ. ನಾನು ನಕ ಸಂಪಾದನೆ ಮಾಡ್ದಾನೆ. ನನ್ನ ನಿಜಕ್ಕೂ ಜೀವನ ಅಂದ್ರೆ ಏನು ಅಂತಲೇ ಗೊತ್ತಿತ್ತಿಲ್ಲ ಕಣಮ್ಮ. ಇಲ್ಲಿ ಬಂದ್ಮೇಲೆ ನನಗೆ ಅರ್ಥ ಆಯ್ತದೆ ಅಲ್ಲವ. ದುಡ್ಡಿಲ್ಲರಿ ಏನು ಪ್ರಪಂಚನೇ ಅಲ್ಲ. ಬಿಡು, ಕಡೆ ಸಂಪಾದನೆ ಮಾಡ್ಕೊಂಡು ನಾವು ನಾಲ್ಕು ಬದುಕೋದ, ಆಮೇಲೆ ಮದುವೆ ಆಗೋದೆಲ್ಲ ಇದ್ದಿದ್ದೆ ತಾನೇ. ನೀನೇನು ತಲೆಗೆಡ್ಸ್ಕೊಬೇಡ. ನಾನೇನು ಅವಳಿಗೇನು ಫೋನ್ ಮಾಡೋಕೆ ಹೋಗಿಲ್ಲ ನಾನು. ನನಗೆ ಫೋನ್ ಮಾಡೋ ಅವಶ್ಯಕತೆನೂ ಇಲ್ಲ ನಾನು. ನಾನು ಮಾಡೋಕ್ಕೂ ಇಲ್ಲ ನಾನು.
ಅಯ್ಯೋ ಮಗಳೇ, ನನಗೆ ಅದೇ ಒಂದು ಯತ್ನೆ ಆಗಿತ್ತು ಕಣಪ್ಪ. ಏನೋ ನೀನು ಫೋನ್ ಮಾಡ್ತಿದ್ದೀಯೇನೋ ಅನ್ಕೊಂಡು ಹೊಸ ಯತ್ನೆ ಆಗಿತ್ತಿಲ್ಲ ನನಗೆ. ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗೋಗಿತ್ತು. ಮಾಡ್ಬೇಡ ಕಣಪ್ಪ, ಮಾಡ್ಬೇಡ. ಕಂಡವ್ರ ಮಕ್ಳು ಭಾಳ ಹರಿಯೋದಷ್ಟು ಒಳ್ಳೇದಲ್ಲ. ಫೋನ್ ಮಾಡೋಕ್ಕೆ ಹೋಗ್ಬೇಡ. ಮದುವೆ ಫಿಕ್ಸ್ ಆಗದೆ, ಗಂಡು ಮನೆ ಗಂಡು ಮನೆ ನೋಡ್ತಾರೆ, ಮದುವೆ ಮಾಡ್ಲಂತೆ. ನಾಳೆ ಮದುವೆಗಿದ್ವಿ ಆದ್ಮೇಲೆ ಒಂದ್ಸತಿ ಬಂದು ಹೋಗಪ್ಪ.
ಸರಿ ಬಿಡು, ಆಯಿತು, ಬರ್ತೀನಂತೆ. ಅಮ್ಮ, ಯಾರಿಗೂ ಹೇಳ್ಬೇಡ. ಸುಮ್ಮನೆ ಸುಮ್ಮನೆ ಅಪ್ಪ ಎಲ್ಲಾರು ಕೊಟ್ಟು ಹೇಳ್ಗಿಳ್ಕೊಬಿಟ್ಟದು.
ಇಲ್ಲ ಕತ್ ಬಿಡು. ಇನ್ನು ಅಣ್ಣ ಚೆನ್ನಾಗಿದ್ದು ದುಬೈ ಅಣ್ಣ ಸುದಿಸಣ.
ಹ್ಞೂ, ಚೆನ್ನಾಗದೆ ಚೆನ್ನಾಗದೆ. ಏನಿಲ್ಲ ಪಾಪ, ಅಣ್ಣ ಚೆನ್ನಾಗಿ ನೋಡ್ಕೊಳಕಿಲ್ಲ. ನಿಮ್ಮ ಮನೆ ನೆನಪು ಬರ್ದಂಗೆ ನೋಡ್ಕೊಂಡವ್ರೆ. ಏನಿಲ್ಲ, ಕೆಲಸ ತಾವೆಲ್ಲ ಅಡ್ಜಸ್ಟ್ ಆಗದೆ. ನೀನು ತಲೆ ಕೆಡ್ಸ್ಕೊಬೇಡ ನೀನು, ಬಿಡು, ಆಯಿತಾ?
ಸಿಕ್ಕಿಲ್ಲ ಆಗ ಫೋನಾರು ಮಾಡ್ಲ ಮಗ. ನನಗೆ ನೆನಪಾಗ್ಬಿಟ್ಟಿದೆ ಕಣ. ಒಂದು ರಾತ್ರಿ ಕನ್ಸಲು ಬಂದಿದೆ. ಅದೇ ಒಂದು ಯತ್ನೆ ಆಯ್ತಿತ್ತು ನನಗೆ, ಏನಪ್ಪ ಎಂತಪ್ಪ ಅಂದ್ಬಿಟ್ಟು. ಸದ್ಯಕ್ಕೆ ಈಗ ಒಂಥರ ಮನ್ಸು ಒಗ್ರಾಯ್ತು. ನಿನ್ನ ದುಡ್ಡು ಕಾಸು ಕೊಡೋರು ಸಿಕ್ಕಿಲ್ಲ, ಬೇಕಾದ್ರೆ ಅಚ್ಚುಕಟ್ಟಾಗಿರಪ್ಪ ನೀನು, ತಲೆಗೆಡ್ಸ್ಕೊಬೇಡ ನೀನು.
ನಾನೇನು ಮಾಡ್ಕೊಂಡನು ದುಡ್ಡ? ಈಗ ಹಾಕ್ತೀನಿ ದುಡ್ಡ. ಇನ್ನೊಂದು 4-5 ದಿವಸ ಸಂಬಳ ಬಂದ್ಮೇಲೆ ಹಾಕ್ತೀನಿ. ಅದೇನೋ ವಾಷಿಂಗ್ ಮಿಷಿನ್, ಫ್ರಿಜ್ಜು ಎಲ್ಲ ತೆಗಿಸ್ಕೊಂಬ ನೀನು. ಯಾವಾಗಲೂ ಬಟ್ಟೆ ಕೈಲಿ ಒಗ್ದು ಒಗ್ದು ಇದು ಮಾಡ್ಕೊತೀಯ ನೀನು. ತೆಗಿಸ್ಕೊ ವಾಷಿಂಗ್ ಮಿಷಿನ.
ಆಯಿತು ಬಿಡಪ್ಪ, ತಕತೀನಿ ಬಿಡು. ಮನೆಗೆ ಬಂಡವಾಳ ಆಗಿರ್ತದೆ, ಬಿಡು.
ತಲೆಗೆಡ್ಸ್ಕೊಬೇಡ ದುಡ್ಡು ಕಾಸಿನ ಬಗ್ಗೆ, ಆರಾಮಾಗಿರು ನೀನು.
ಹೋದ್ರು ಹೋಗು, ಅಲ್ತಕ ಹೋಗ್ದಾರ ಮನೇಲಿ ರಮ್ಮ ಸುಮ್ಮನೆ ನೀನು. ಇನ್ಯಾಕೆ ತಲೆಗೆಡ್ಸ್ಕೊಂಡಿಯೇ?
ಅಯ್ಯೋ, ಮನೇಲಿ ಇರಕ್ಕಿಲ್ಲ ನಿಮ್ಮ ಅಪ್ಪ ಬಿಟ್ಟನಪ್ಪ. ಆಲಯ ಎದೆ ಮೇಲೆ ಜೀರಿ ಹರಿತಿದೆ, ಬಾವಲ್ತಕ್ಕೆ ಬಾವಲ್ತಕ್ಕೆ ಅನ್ಕೊಂಡು. ಏನೋ ಮಗ ನಂದು ಯಾಕೋ ಆಯ್ತದೆ, ನೀನು ತಲೆಗೆಡ್ಸ್ಕೊಬೇಡ. ನೆಮ್ಮದಿಗಿರು ಕಂದ, ನೀನು ನೆಮ್ಮದಿಯಾಗಿರು. ನೀನು ಚೆನ್ನಾಗಿರು, ನಮ್ಗೆ ಅಷ್ಟೇ ಸಾಕು ಕಲ. ಅಯ್ಯೋ, ನಿಜವಾಗ್ಲೂ ಈಗ ಒಂಥರ ಮನ್ಸು ನೆಮ್ಮದಿ ಸಿಕ್ತು ಕಣ್ ಮಗ ನಮಗೆ. ಏನು ಎಂತ ಅನ್ಕೊಂಡು ಅಡ್ಜಸ್ಟ್ ಆಗಿರೋದು ಇಲ್ವೋ ಅಲ್ಲಿ ನನ್ನ ಮಗನಿಗೆ ಅನ್ಕೊಂಡು ಹೊಸಿ ಇದಾಗಿತ್ತಿರ ಕಣ್ ಮಗನೇ. ಅಷ್ಟೊಂದು ಇದ ಬೇಜಾರಾಗೋಗಿತ್ತು. ಸದ್ಯಕ್ಕೆ ಈಗ ಒಂಥರ ಮನ್ಸು ಭಾಳ ಹಗುರಾಯ್ತು.
ಏನು ನನ್ನ ಬಗ್ಗೆ ತಲೆಗೆಡ್ಸ್ಕೊಬೇಡಿ ನೀವು, ಆರಾಮಾಗಿರಿ ನೀವು. ನಾನು ಚೆನ್ನಾಗಿದ್ದೀನಿ ಕತೆ, ಆರಾಮಾಗಿರಮ್ಮ ನೀವು. ಆಗಲಿ ನಾನು ಕಷ್ಟಪಟ್ಟಿದ್ದಿ. ಓ, ಚೆನ್ನಾಗಿರು ನೀನು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು.
ಸರಿ ಕಣ್ ಮಗನೇ, ಊಟ ಮಾಡ್ದ?
ಹ್ಞೂ, ಮಾಡಿದೆ ಮಾಡಿದೆ.
ಊಟ ಎಲ್ಲ ಅಡ್ಜಸ್ಟ್ ಆಗಿದ್ದಲ್ಲ ಮಗಲಿ? ಊಟ ಎಲ್ಲ ಅಡ್ಜಸ್ಟ್ ಆಗಿದ್ದದ?
ಹ್ಞೂ ಕಣಮ್ಮ, ಎಲ್ಲ ಅಡ್ಜಸ್ಟ್ ಆಗದೆ, ಏನಿಲ್ಲ. ಇಲ್ಲಿ ಊಟ ಗೀಟ ಚೆನ್ನಾಗಿ ಕೊಡ್ತಾವ್ರೆ. ಇಲ್ಲೇ ಕೊಡ್ತಾರೆ, ನಮ್ಮ ಕೆಲಸ ಮಾಡ್ತೀವಲ್ಲ ಅಲ್ಲೇ ಊಟ ಗೀಟ ಎಲ್ಲ ಅಲ್ಲೇ ವ್ಯವಸ್ಥೆ ಆಗದೆ, ರೂಮ್ ಗೀಮ್ ಎಲ್ಲ ಅಲ್ಲೇ, ಏನು ತೊಂದರೆ ಇಲ್ಲ, ಒಳ್ಳೊಳ್ಳೆ ಊಟನೇ ಕೊಡ್ತಾರೆ ಕತೆ ಬಿಡು. ನಾನು ಆರಾಮಾಗಿ ಇವನಿ ಕತೆ, ನೀನು ಚೆನ್ನಾಗಿರು, ನೀನು ತಲೆಗೆಡ್ಸ್ಕೊಬೇಡ ಯಾಕುವೆ.
ಸರಿ ಕಣ್ ಮಗನೇ, ಆಯ್ತು ಕಣಪ್ಪ.
ಸರಿ ಸರಿ, ಅಕ್ಕ ಬಾಬಾ ಚೆನ್ನಾಗಿದ್ದಾರಾ? ಫೋನ್ ಮಾಡಿತಾ?
ಓ, ಚೆನ್ನಾಗಾರ. ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಚೆನ್ನಾಗತ್ತೆ ಕತೆ. ನೀನು ಚೆನ್ನಾಗಿರಪ್ಪ.
ಆಯಿತು ಅಮ್ಮ, ನಾನು ಆರಾಮಾಗಿ ಇವ್ನಿ, ನೀವು ಆರಾಮಾಗಿರಿ. ಸರಿ, ಮತ್ತೆ ಮಡಗ್ತೀನಿ, ಕೆಲ್ಸಕ್ಕೆ ಹೋಗ್ಬೇಕು.
ಆಯ್ತು ಕಣ್ ಮಗನೇ, ಆಯ್ತು.
ಓಹೋ, ಏನು ಮರ್ಯಾ, ಏನು ಇಷ್ಟೊಂದು ಖುಷಿಯಾಗಿದೆಯಲ್ಲ? ಏ, ನನ್ನ ಮಗ ಫೋನ್ ಮಾಡಿದ್ದ ದುಬೈಯಿಂದವಾ, ಮತ್ತೆ ಖುಷಿಯಾಗಿವ್ನಿ. ಓಹೋ, ಏನು ಮಗನ ದುಬೈ ಗಂಟ ಕಳಿಸ್ಬಿಟ್ಟಲ್ಲೋ, ಪರವಾಗಿಲ್ಲ ಬಿಡು. ಏ, ಓದ್ಸೋಕ್ಕೆ ಓಸಿ ಕಷ್ಟಪಟ್ಟನಲ್ಲ, ಆ ಪಾಟಿ ಕಷ್ಟಪಟ್ಟೆ. ಕಂಪ್ಯೂಟ್ರ್ ಮಾಡ್ಸೀನಿ, ಓದಿಸ್ತೀನಿ ಅಚ್ಚುಕಟ್ಟಾಗಿ. ಇನ್ನೇನು, ನಾವು ಅವತ್ತು ಕೂಲಿ ಮಾಡಿ ಓದಿಸ್ತಿಲ್ವಾ? ಇವತ್ತು ನೋಡು, ಅದಕ್ಕೆ ನನ್ನ ಮಗ ಚೆನ್ನಾಗವನೇ. ಏನು ಎಷ್ಟೊಂದು ಸಂಬಳ? ಏ, 1 ಲಕ್ಷ ಕಣಣ್ಣ, 1 ಲಕ್ಷ ರೂಪಾಯಿ. ಓಹೋ, ಪರವಾಗಿಲ್ವಲ್ಲೋ, ಹೆಂಗೋ ಬಿಡು. ಒಳ್ಳೆ ಕೆಲಸನೇ ಸಿಕ್ಕದೆ. ಅಲ್ಲೇ ಊಟದ ವ್ಯವಸ್ಥೆ, ರೂಮ್ ವ್ಯವಸ್ಥೆ ಎಲ್ಲ ಅಲ್ಲೇ ಕಣಣ್ಣ. ಹೆಂಗೋ ಒಳ್ಳೇದಾಗ್ಲಿ ಕಣಪ್ಪ. ಆಗಲಿ, ನಾನು ಪಾಪ ನೀನು ಇರ್ತೀನಿ, ನೀನಿಬ್ಬರು ಕಷ್ಟಪಟ್ಟಿದ್ದೀರಿ, ಹೆಂಗೋ ಚೆನ್ನಾಗಿರಿ. ಓ, ಚೆನ್ನಾಗಿರೋದೆ ಕಣ ನಿಜವಾಗ್ಲೂ. ನನ್ನ ಮಗ ಇನ್ಮೇಲೆ ನೋಡ್ಕಣ, ನಮ್ಮನ್ನ ಆರಾಮಾಗಿ ನೋಡ್ಕೊತಾನೆ ಕಣಣ್ಣ. ಚೆನ್ನಾಗಿರಿ ಚೆನ್ನಾಗಿರಿ, ಅದೇ ಅಲ್ವ ಬೇಕಾಗಿರೋದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.